ತುಂಬಾ ಒಳ್ಳೆ ಚಲನಚಿತ್ರ. ಒಂದು ತುಂಬಾ ಡೀಪ್ ಸೂಕ್ಷ್ಮವಾದ ಟಾಪಿಕ್ ನ ಹೊರಗೆ ತಂದಿದ್ದಾರೆ. ತುಂಬಾ ಸರಳವಾಗಿ ಪ್ರೇಕ್ಷಕರ ಮುಂದೆ ಮುಂದಿಟ್ಟಿದ್ದಾರೆ. ಎಲ್ಲ ಪಾತ್ರಗಳು ಅಚ್ಚುಕಟ್ಟಾಗಿ ತಮ್ಮ ಪಾತ್ರನ ಮಾಡಿದ್ದಾರೆ. ಇದು ಒಂದು ಫ್ಯಾಮಿಲಿ ವಾಚ್. ನೀವು ಎಲ್ಲರೂ ಬಂದು ನಿಮ್ ಇಡೀ ಫ್ಯಾಮಿಲಿ ಜೊತೆ ನೋಡಿ. ಸಂಡೇ ಮಂಡೇ ಪ್ಲೀಸ್ ಬಂದು ಥಿಯೇಟರ್ ಫಿಲ್ ಮಾಡಿ. ನಿಮ್ ಹತ್ತಿರದ ಚಿತ್ರಮಂದಿರಕ್ಕೆ ಈಗಲೇ ಹೋಗಿ ಭೇಟಿ ಕೊಡಿ. ನಿಮ್ಗೆ ಈ ಚಿತ್ರ ತುಂಬಾನೇ ಇಷ್ಟ ಆಗುತ್ತೆ ಅಂತ ನಮ್ಗೆ ಗೊತ್ತು. ಇದು ಒಂದು ಹೊಸ ರೀತಿಯ ಹೊಸ ವಿಚಾರ ಮುಂದಿಡುವ ಚಿತ್ರ. ಸೊ ಈ ತರ ವಿಚಾರವನ್ನ ನಾವು ನೋಡಿ ಎಲ್ರಿಗೂ ತಲುಪಿಸ್ಬೇಕು. ಈ ಸಿನಿಮಾ ನಾವು ಖಂಡಿತ ಗೆಲ್ಲಿಸ್ಬೇಕು. ಅದೆಲ್ಲ ನಮ್ಮ ಗೆಲುವು ಆಗುತ್ತೆ. ಸೊ ಖಂಡಿತ ಹೋಗಿ. ಎಲ್ಲರೂ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ರಾಮೇನಹಳ್ಳಿ ಜಗನ್ನಾಥ್ ಸರ್ ಅವರಾಗ್ಲಿ, ಮತ್ತೆ ನಮ್ ಹೀರೋ ಅವರಾಗ್ಲಿ, ಹೀರೋಯಿನ್ ಅವರಾಗ್ಲಿ, ನಿಹಾರ್ ಅವರ ಫಸ್ಟ್ ಚಿತ್ರ ಅಂತ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅರ್ಚನಾ ಅವರಾಗ್ಲಿ, ಸಿತಾರಾ ಮ್ಯಾಮ್ ಆಗ್ಲಿ, ತುಂಬಾ ಒಳ್ಳೆ ಕಮ್ ಬ್ಯಾಕ್, ಒಳ್ಳೆ ಚಿತ್ರ. ಪ್ಲೀಸ್ ನಿಮ್ಮ ನಿಯರೆಸ್ಟ್ ಥಿಯೇಟರ್ಸ್ ಹೋಗಿ ನೋಡಿ.
ದಯವಿಟ್ಟು ನಮ್ಮ ಸಿನಿಮಾನ ಎಲ್ಲರೂ ಇಷ್ಟಪಟ್ಟಿದ್ದೀರ ಅಂತ ಅನ್ಕೋತೀನಿ. ಯಾರು ನೋಡಿದಾರೆ ಅವರೆಲ್ಲ ದಯವಿಟ್ಟು ಸಿನಿಮಾನ ಥಿಯೇಟರ್ಗೆ ಹೋಗಿ ನೋಡಿ. ಹೊಸಬ್ರ ಸಿನಿಮಾ ಅಥವಾ ಈ ಥರ ಕಂಟೆಂಟ್ ಸಿನಿಮಾ OTT ಬರುತ್ತೆ, ಒಂದು ತಿಂಗಳು ಬರುತ್ತೆ ಅಂತ ದಯವಿಟ್ಟು ಕಾಯ್ಬೇಡಿ. ಥಿಯೇಟರ್ ಕೊರತೆ ನಮ್ಗಂತೂ ಖಂಡಿತ ಇದೆ. ಸೊ ಆ ಕೊರತೆ ನೀಗಿಸ್ಬೇಕು ಅಂತಂದ್ರೆ ನೀವು ಥಿಯೇಟರ್ ವಿಸಿಟ್ ಮಾಡಿದಾಗಲೇ ಸಾಧ್ಯ ಆಗೋದು. ದಯವಿಟ್ಟು ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ. ಏನಾದ್ರು ತಪ್ಪು ಮಾಡಿದ್ರೆ ತಿದ್ಕೊಳ್ಳೋ ಅವಕಾಶ ಕೊಡಿ. ನನ್ನ ಮೊದಲನೇ ಪ್ರಯತ್ನ, ನನ್ನ ಮೊದಲನೇ ಕನ್ನಡ ಸಿನಿಮಾ ಆಗಿರೋದ್ರಿಂದ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಅಂದ್ರೆ ತುಂಬಾ ಮುಖ್ಯ. ಎಲ್ಲಾನು ನಾನು ಮನಸ್ಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ಸಿನಿಮಾ ನೋಡಿ, ಖಂಡಿತ ಇಷ್ಟಪಡ್ತೀರಾ. ಹೋಲ್ ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು. Thank you.
ಎಲ್ಲ ಪ್ರೇಕ್ಷಕರಿಗೂ ಇದೊಂದು ಇನ್ವಿಟೇಷನ್ ಮತ್ತೆ ಇದೊಂದು ಸಣ್ಣ ಕೋರಿಕೆ ಅಂತ ಹೇಳ್ಬೋದು. ತುಂಬಾನೇ ಒಳ್ಳೆ ರಿವ್ಯೂಸ್ ಬರ್ತಾ ಇದೆ. ಪ್ರತಿಯೊಂದು ಪಾತ್ರನ ಹೇಗೆ ಕಟ್ಕೊಟ್ಟಿದ್ದಾರೆ, ಹಾಗೆ ಈ ಇಡೀ ಕಥೆನ ಹೇಗೆ ಹೆಣ್ದಿದ್ದಾರೆ. ರಾಮೇನಹಳ್ಳಿ ಅವ್ರ ಬಗ್ಗೆ ನಿಮ್ಗೆಲ್ಲರಿಗೂ ಆಲ್ರೆಡಿ ಗೊತ್ತು. ಸೊ ಆ ಒಂದು ನಂಬಿಕೆ ಮೇಲೆ ಎಲ್ಲರೂ ಥಿಯೇಟರ್ಗೆ ಬಂದು ಅವರ ಸೆಕೆಂಡ್ ಚಿತ್ರನ ನೀವೆಲ್ಲರೂ ಸಪೋರ್ಟ್ ಮಾಡ್ಬೇಕು. ಇದು ಡೆಫಿನೆಟ್ಲಿ ನೀವು ಕೊಡೋ ದುಡ್ಡಿಗೆ ಒಂದು ಒಳ್ಳೆ ಬೆಲೆ ಇದ್ದೇ ಇದೆ ಈ ಫಿಲ್ಮ್ ಇಂದ. ಸೊ ನನಗಂತೂ ಖುಷಿ ಇದೆ ಈ ಫಿಲ್ಮ್ ಅಲ್ಲಿ ಪಾರ್ಟ್ ಆಗಿ. ನಿಮಗೂ 100% ಖುಷಿ ಆಗತ್ತೆ ಈ ಫಿಲ್ಮ್ ನೋಡಿ. ದಯವಿಟ್ಟು ಥಿಯೇಟರಿಗೆ ಬಂದು ಫಿಲ್ಮ್.
ರಾಮೇನಹಳ್ಳಿ ಜಗನ್ನಾಥ್ ಅವರು ಮಾಡಿರೋ ಚಿತ್ರ ಇದು ತೀರ್ಥರೂಪ ತಂದೆಯವರಿಗೆ. ಜನವರಿ 1ನೇ ತಾರೀಕು ಬಿಡುಗಡೆ ಆಗಿತ್ತು. ಇನ್ನು ಈ ವಾರ ಇನ್ನು ನಿಮ್ ದಯೆಯಿಂದ ಒಂದಲ್ಲ, ಇನ್ನು 2-3 ವಾರನೂ ಓಡುತ್ತೆ ಅನ್ನೋದು ನಮ್ಮ ನಂಬಿಕೆ. ದಯವಿಟ್ಟು ಬನ್ನಿ, ಚಿತ್ರರಂಗದಲ್ಲಿ ನೋಡಿ. ನಿಮ್ ಪ್ರೋತ್ಸಾಹ ನಮ್ಗೆ ಬೇಕು. ನಿಮ್ಗೆ ಏನ್ ಅನ್ಸುತ್ತು ಅದನ್ನ ದಯವಿಟ್ಟು ನಮಗೆ ತಿಳಿಸಿ. ನಮ್ಮ ಇನ್ಸ್ಟಾ ಪೇಜಸ್ ಇದೆ. So please tell your friends. Hope to see in theaters.
ನನ್ನ ಜಾಗ ನೋಡಿ, I'm surrounded by all great actors. ಸ್ವಲ್ಪ ನರ್ವಸ್ ಆಗ್ತಾ ಇದೆ, but it's such a wonderful journey, personally, emotionally, mentally. 1.5 years of work, BGM ಆಗಲಿ, ಸ್ಕೋರ್ ಆಗಲಿ, ಎಲ್ಲ special experience. And Jagan sir ಜೊತೆ ಇದು ಸೆಕೆಂಡ್ ಕಾಂಬಿನೇಷನ್ ಬೇರೆ. So Jagan sir already wrote five songs in this album.
It's already released. ಇದೆಲ್ಲ ನಿಮ್ಮ ಕೈಲೇ ಇದೆ. Please support us, share it, like it as much as possible, and let us know we can do it better next time. Thank
Main ಆಗಿ ಯೂಟ್ಯೂಬು ಇಲ್ಲ ಇನ್ಸ್ಟಾಗ್ರಾಮು ಎಲ್ಲ ಯೂಸ್ ಮಾಡೋರು ತುಂಬಾ ರಿಲೇಟ್ ಮಾಡ್ಕೊಬೋದು. ಈಗಿನ ಜನ್ರೇಷನ್ ಅವರು ತುಂಬಾ ನೋಡಿ ಕಲಿಯೋದಿದೆ. ದಯವಿಟ್ಟು ಹೋಗಿ ಮೂವೀಸ್ನ ಥಿಯೇಟರಲ್ಲೇ ನೋಡಿ, ಹೊಸ ಟ್ಯಾಲೆಂಟ್ನ ಪ್ರೋತ್ಸಾಹಿಸಿ. ನಮಸ್ಕಾರ.
ನನ್ನ ಒಂದು ಸಣ್ಣ ಕ್ಯಾರೆಕ್ಟರ್ ಈ ಸಿನಿಮಾದಲ್ಲಿ ಮಾಡಿದ್ದೀನಿ. ಒಳ್ಳೆ ಸಿನಿಮಾ, ಕನ್ನಡದಲ್ಲಿ ಒಳ್ಳೆ ಕಥೆ, ಫ್ಯಾಮಿಲಿ ಜೊತೆ ಬಂದು ನೋಡುವಂತ ಸಿನಿಮಾ. ನಾವೆಲ್ಲ ಈ ತರ ಸಿನಿಮಾಗ್ ವೇಟ್ ಮಾಡ್ತಾ ಇರ್ತೀವಿ. ಬಂದಿದೆ, ನಾವೆಲ್ಲರೂ ಬಂದು ನೋಡ್ಬೇಕು, ಪ್ರೋತ್ಸಾಹಿಸ್ಬೇಕು. ನೀವು ನೋಡಿದ್ರೆ ನಮ್ ತರ ಹೊಸ ಪ್ರತಿಭೆ ಇನ್ನು ಬೆಳಿಬೋದು. ಡೈರೆಕ್ಟರು, ಮ್ಯೂಸಿಕ್ ಡೈರೆಕ್ಟರು, DOP, ಎಲ್ಲ ಆರ್ಟಿಸ್ಟು ತುಂಬಾ ತುಂಬಾ ಹಾರ್ಡ್ ವರ್ಕ್ ಮಾಡ್ಬಿಟ್ಟು ಈ ಸಿನಿಮಾನ ನಿಮ್ ಮುಂದೆ ತಂದಿದ್ದೀವಿ. ಎಲ್ಲರೂ ನೋಡಿ, ನಮ್ಮನ್ನ ಸಪೋರ್ಟ್ ಮಾಡಿ. Thank you.
Cinema ಕುಟುಂಬ ಸಮೇತ ಬಂದು ಎಲ್ಲರೂ ಆರಾಮಾಗಿ ನಿಮ್ಮ ಮನೇಲಿ ನಡೆದಿರೋ ಒಂದು ಕಥೆನ ನೀವು ನೋಡ್ದಂಗೆ ಆಗುತ್ತೆ. ಆ ಎಂಜಾಯ್ಮೆಂಟ್ ನ ದಯವಿಟ್ಟು ಮರೀದೆ ಬಂದು ಥಿಯೇಟರ್ ನೋಡಿ. ನಮಗೊಂದು ಹೊಸ ಟ್ಯಾಲೆಂಟ್ ಅವಕಾಶ ಸಿಕ್ಕಂಗಾಗುತ್ತೆ. ರಾಮನಹಳ್ಳಿ ಜಗನ್ನಾಥ್ ಸರ್ ಅವರು ಅದ್ಭುತವಾದಂತ ಒಂದು ಸಿನಿಮಾ ಮಾಡಿದ್ದಾರೆ. ಕುಟುಂಬ ಸಮೇತ ಕೂತು ಆರಾಮಾಗಿ ನೋಡುವಂತ ಒಂದು ಸಿನಿಮಾ. ಯಾರು ಮಿಸ್ ಮಾಡದೆ ಈ ಹೊಸ ವರ್ಷಕ್ಕೆ ಸಿನಿಮಾ ನೋಡಿ. Thank you.
ಅಂದಾಗ ನಮಗೆ ಸ್ಕೂಲಿನ ದಿನಗಳು ನೆನಪಾಗತ್ತೆ. ಯಾಕಂದ್ರೆ ಸ್ಕೂಲಲ್ಲಿ ನಾವು ತೀರ್ಥರೂಪ ತಂದೆಯವರು ಅಂತ ಪತ್ರ ಬರೆಯೋದೆಲ್ಲ ನೋಡ್ತಾ ಇರ್ತೀವಿ. ಬರ್ದಿರಲ್ಲ, ಮುಖ್ಯವಾಗಿ ನಾವು ಆ ಥರದ ಪತ್ರ ಬರ್ದಿರಲ್ಲ. ಬಹುಶಃ ಹಾಸ್ಟೆಲ್ ಹುಡುಗರು ಬರ್ದಿರ್ಬೋದು. ಬಹುಶಃ ತೀರ್ಥರೂಪ ನನಗೆ ಎಷ್ಟು ಅರ್ಥ ಆಗಿತ್ತೋ ಗೊತ್ತಿಲ್ಲ ಸ್ಕೂಲ್ ಡೇಸ್ ಅಲ್ಲಿ. ಬಟ್ ಇಡೀ ಫಿಲ್ಮ್ ತೀರ್ಥರೂಪ ತಂದೆಯವರು ಅಂದಾಗ ಅದೊಂದು ನೀಟಾದ ಎಕ್ಸ್ಪ್ಲೈನ್ ಇದೆ ಇಡೀ ಸಿನಿಮಾದಲ್ಲಿ. ನನಗೆ ಮುಖ್ಯವಾಗಿ ಎಮೋಷನ್ಸ್, ಒಂದು ಸಿನಿಮಾ ಮುಖ್ಯವಾದ ಎಮೋಷನ್ಸ್ ಖಂಡಿತ ನಿಮಗೆ ಕ್ಲೈಮ್ಯಾಕ್ಸ್ ಹಂತ ಬರ್ತಾ ಇರುವಾಗ ಆ ಥರದೊಂದು ಬ್ಲಾಕ್ ಬಸ್ಟರ್ ಎಮೋಷನ್ಗಳೇ ಸಿಗತ್ತೆ, ಒಂದ್ರ ಹಿಂದೆ ಒಂದು ಸಿಗತ್ತೆ. ಬಹುಶಃ ಖಂಡಿತ ಇದು ಇಷ್ಟ ಆಗತ್ತೆ ಎಲ್ಲರಿಗೂ. ಫ್ಯಾಮಿಲಿ ಅಂತೂ ಖಂಡಿತ ಇಷ್ಟ ಆಗತ್ತೆ. ಒಂದೆಲ್ಲರೂ.
ಒಂದು ಹೊಸ ವರ್ಷಕ್ಕೆ ಒಂದು ಒಳ್ಳೆ ಸಿನಿಮಾ, ಇಡೀ ಫ್ಯಾಮಿಲಿ ನೋಡುವಂತ ಸಿನಿಮಾಗಳು ತುಂಬಾ ಕಮ್ಮಿ ಆಗಿದೆ ಇಂಡಸ್ಟ್ರಿ ಒಳಗಡೆ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಯಾವಾಗ್ಲೂ ಹೊಸಬ್ರು ನಮಗೆ ಗೊತ್ತಿರೋ ಒಂದಷ್ಟು ವಿಷಯಗಳನ್ನ ಇಟ್ಕೊಂಡೆ ನಾವು ಆ ಸಿನಿಮಾಗಳನ್ನ ಅದನ್ನ ನಂಬ್ಕೊಂಡೆ ಮಾಡಕ್ ಬರೋದು. ಅಷ್ಟು ಆರ್ಗ್ಯಾನಿಕ್ ಆಗಿ ಇಲ್ಲಿ ಕೆಲಸ ಆಗಿದೆ. ಮ್ಯೂಸಿಕ್ ಆಗ್ಲಿ ಅಥವಾ ಕ್ಯಾಮ್ರಾ ವರ್ಕ್ ಆಗ್ಲಿ, ನಟನೆ ಆಗ್ಲಿ, ರೈಟಿಂಗ್ ಆಗ್ಲಿ, ಎಲ್ಲ ತುಂಬಾ ಅದ್ಭುತವಾಗಿದೆ. ಇಡೀ ಸಿನಿಮಾನ ಒಂದ್ ಫ್ಯಾಮಿಲಿ ಯಾವುದೇ ರೀತಿ ಮುಜುಗರ ಇಲ್ಲದೆ ತುಂಬಾ ಎಂಜಾಯ್ ಮಾಡ್ಕೊಂಡು ಒಂದಷ್ಟು ಬಾಂಧವ್ಯಗಳ ಬಗ್ಗೆ ಮೆಲ್ಕ್ ಹಾಕ್ತಾ ನೋಡ್ಬೋದು. ದಯವಿಟ್ಟು ಇದರ ಕನ್ನಡ ಸಿನಿಮಾಗಳು ಬಂದಾಗ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಬಂದು ಥಿಯೇಟರ್ಗೆ ಸಿನಿಮಾ ನೋಡಿ. ತೀರ್ಥ ರೂಪ ತಂದೆಯವರಿಗೆ ನಿಮ್ಗೆ ಖಂಡಿತ ಮೋಸ ಮಾಡಲ್ಲ. ನಿಮ್ಮೆಲ್ಲರನ್ನು ಎಮೋಷನಲ್ ಒಂದು ಜರ್ನಿ ಮಾಡ್ತಾರೆ.
ನಾವ್ ಇದೊಂದು ಬೋಲ್ಡ್ ಸ್ಟೆಪ್ ತಗೊಂಡ್ವಿ, ಅಂದ್ರೆ ಜನವರಿ 1ಗೆ ರಿಲೀಸ್ ಮಾಡ್ಬೇಕಂತ. ಅಂಡ್ ಪ್ರತಿ ವರ್ಷ, ಅಂದ್ರೆ ನಾನು ಇಂಡಸ್ಟ್ರಿ ಬಂದು 5 ವರ್ಷ ಆಗುತ್ತೆ, ಪ್ರತಿ ವರ್ಷ ಸಂಕ್ರಾಂತಿಗೆ ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳೇ ರಿಲೀಸ್ ಆಗುತ್ತೆ ಅಂತ ಮಾತಿತ್ತು. ಅಂಡ್ ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳೇ ರಿಲೀಸ್ ಆಗ್ತಾ ಇತ್ತು. ನಮ್ ಕನ್ನಡದ ಒಂದು ಒಳ್ಳೆ ಸಿನಿಮಾ ನಾವು ರಿಲೀಸ್ ಮಾಡೋಣ. And I was part of the production also. Jagannath sir, ನಾವು ಆಲ್ಮೋಸ್ಟ್ ಆಲ್ ಒಂದು 3 ಇಯರ್ಸ್ ಇಂದ ಟ್ರಾವೆಲ್ ಮಾಡಿದೀವಿ ಜೊತೆ. ಅಂಡ್ ಮಾರ್ಕೆಟ್ ಅಲ್ಲಿ ಲಾಸ್ಟ್ ಒಂದು ವರ್ಷದಿಂದ ರೆಗ್ಯುಲರ್ ಆಗಿ ಸಿನಿಮಾಗಳು ಡಿಸ್ಟ್ರಿಬ್ಯೂಟ್ ಮಾಡಿದೀವಿ.
ಏನಾಗ್ತಿತ್ತಂದ್ರೆ ಎಲ್ಲ ಸಿನಿಮಾಗಳು ಬರೀ ಕ್ರಿಟಿಕ್ಸ್ ಇಂದ ಅಥವಾ ಸಿನಿಮಾ ಕಮ್ಯುನಿಟಿಯಿಂದ ಸಿನಿಮಾ ಪ್ರಿಯರಿಗೆ ಇಷ್ಟ ಆಗ್ತಾ ಇತ್ತು. ಅಂದ್ರೆ ಅದು ಬಿಟ್ಟು ಸೆಕೆಂಡ್ ಲೆವೆಲ್ ಆಫ್ ಆಡಿಯನ್ಸ್ ಏನಿದ್ದಾರೆ ಅಲ್ಲಿ ತನಕ ಸಿನಿಮಾ ರೀಚ್ ಆಗ್ತಾ ಇರ್ಲಿಲ್ಲ. ಅಂಡ್ ಈ ಸಿನಿಮಾಗೆ ಸಿನಿಮಾ ಇಂಡಸ್ಟ್ರಿಯ ಸಪೋರ್ಟ್ ಬಹಳ ಇಂಪಾರ್ಟೆಂಟು. ಫ್ಯಾಮಿಲಿ ಕ್ರೌಡ್ ನೋಡೋ ತರದ ಸಿನಿಮಾ ಇದು. ಅಂಡ್ ಎಲ್ಲ ಕ್ರಿಟಿಕ್ಸ್ ಗಳಿಂದನೂ ರಿವ್ಯೂಸ್ ಆಲ್ರೆಡಿ ಬಂದಿದೆ. ಅಂಡ್ ಎಲ್ಲ ಕಡೆಯಿಂದ ಪಾಸಿಟಿವ್ ರಿವ್ಯೂ ಬಂದಾಗ you should not wait. ಅಂದ್ರೆ ನಾವು ಹೊಂದಿಸಿ ಬರೆಯಿರಿ ಮತ್ತೆ ಬ್ಲಿಂಕ್ ಎರಡು ಸಿನಿಮಾಗಳು ನಮ್ಗೆ ಥಿಯೇಟರ್ ಇಂದ ಬಿಸ್ನೆಸ್ ಆಗಿಲ್ಲ. ಅಂಡ್ ಜಗನ್ನಾಥ್ ಸರ್ ಸಹ ಅವರು ಸಿನಿಮಾ ಮೇಲಿನ ಪ್ರೀತಿಯಿಂದ ಅವರು ಲೆಕ್ಚರಿಂಗ್ ಜಾಬ್ ಬಿಟ್ಟು ಸಿನಿಮಾ ಇಂಡಸ್ಟ್ರಿಗೆ ಬಂದ್ರು. ನಾನು IT ಇಂಡಸ್ಟ್ರಿನಲ್ಲಿದ್ದೆ, ನಾನು ಸಾಫ್ಟ್ವೇರ್ ಇಂಜಿನಿಯರ್ ಇದ್ದೆ. ಸಿನಿಮಾ ಮೇಲಿನ ಪ್ರೀತಿಯಿಂದ IT job ಬಿಟ್ಟು ಸಿನಿಮಾ ಮಾಡಕ್ ಬಂದ್ವಿ. ಅಂಡ್ ನಾವು ಇಲ್ಲಿ ಥಿಯೇಟರ್ ಅಲ್ಲಿ ದುಡ್ಡು ನೋಡ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಸಿನಿಮಾ ಮಾಡಕ್ ಕಷ್ಟ ಆಗುತ್ತೆ. ಪ್ಯಾಷನ್ ಇದೆ, ಬಟ್ ಆ ಪ್ಯಾಷನ್ಗೆ ಅದು ರೇಷನ್ ತುಂಬಬೇಕಂತಾರಲ್ಲ, ಆ ರೇಷನ್ ತುಂಬಿದಾಗ ಮಾತ್ರ ನಾವು ಮುಂದಿನ ದಿನಗಳಲ್ಲಿ ಸಿನಿಮಾ ಮಾಡಕ್ಕಾಗುತ್ತೆ. ದಯಮಾಡಿ ಎಲ್ಲ ಸಿನಿಮಾ ಮೇಕರ್ಸ್ಗಳು ಯಾರಿದ್ದೀರಾ, ಕ್ರಿಟಿಕ್ಸ್ಗಳು ಯಾರಿದ್ದೀರಾ, ಅಂಡ್ ಟ್ರೋಲ್ ಪೇಜಸ್ಗಳು, and everything it is not about money. ಅಂದ್ರೆ ಇಯರ್ಲಿ ಒಂದು 300 ಸಿನಿಮಾಗಳು ರಿಲೀಸ್ ಆಗುತ್ತೆ. 300 ಸಿನಿಮಾಗಳಿಂದ ನಿಮಗೆ ಸಿಗುತ್ತೆ, ಆಡ್ಸ್ಗಳು ಸಿಗುತ್ತೆ, ಸ್ಪಾನ್ಸರ್ಶಿಪ್ ಸಿಗುತ್ತೆ. ನಿಮಗೂ ಸಿನಿಮಾ ತೋರಿಸ್ತೀವಿ ಮೊನ್ನೆ ಪ್ರೆಸ್ ಅವ್ರಿಗೂ, ನಿಮ್ಗೆಲ್ರಿಗೂ ಇಷ್ಟ ಆಯ್ತು. ಅದ್ರ ಜೊತೆ ಈ ಟ್ರೋಲ್ ಎಲ್ರು ನಿಮ್ ಕಡೆಯಿಂದ ಎಕ್ಸ್ಟೆಂಡೆಡ್ ಸಪೋರ್ಟ್ ನಮ್ಮ ಸಿನಿಮಾ ಕೊಡಬೇಕು. ಇಲ್ಲಾಂದ್ರೆ ನಮ್ಗೆ ಸಿನಿಮಾ ಮಾಡೋದು ಹೋಪ್ ಹೋಗುತ್ತೆ. ನಮ್ ಹೋಪ್ ಹೋಗೋ ತರ ಮಾಡಬೇಡಿ. ಯಾಕಂದ್ರೆ we are here to stay, we are here to win. And ನೀವು ಮುಂದಿನ ದಿನಗಳಲ್ಲಿ ಅದು ವಿಟ್ನೆಸ್ ಮಾಡ್ತೀರಾ. ಬಟ್ ಅದನ್ನ ಲಾಂಗರ್ ಅಂದ್ರೆ ಮುಂದೆ ಇನ್ನೊಂದು ವರ್ಷ 2 ವರ್ಷ ಆದ್ಮೇಲೆ ನೋಡಕ್ ಬೇಡ, ಈಗ ನೋಡಿ. ಬಹಳ ಅಂದ್ರೆ ಒಳಗಡೆ ಬಹಳ ಮನಸ್ಸು ಬೇಜಾರಾಗುತ್ತೆ. ಸಿನಿಮಾಗಳು ಬರಲ್ಲ ಅಂತಾರೆ, ಬಂದಾಗ ನೋಡಲ್ಲ. And distribution point of view ಇಂದ ಹೋದಾಗ ಏನಾಗುತ್ತೆ, ಜನವರಿ ಫಸ್ಟ್ ವೀಕ್ ಇರೋದ್ರಿಂದ ಎಲ್ಲಾ ಭಾಷೆಯ ಸಿನಿಮಾಗಳು ಚೆನ್ನಾಗಿ ಹೋಗ್ತಾ ಇದೆ. ನಮ್ಮ ಕನ್ನಡ ಭಾಷೆಯ ಸಿನಿಮಾ ನಮ್ದು ಒಂದೇ ಸಿನಿಮಾ ಇರೋದ್ರಿಂದ ನೆಕ್ಸ್ಟ್ 3 ವೀಕ್ಸ್ ಕನ್ನಡ ಸಿನಿಮಾಗಳಿಲ್ಲ. ಈ ಸಿನಿಮಾನ ನೀವು ಥಿಯೇಟರ್ ಬಂದು ನೋಡ್ಬೇಕು. ನಾಲ್ಕು ಜನರಿಗೆ ನೀವು ಹೇಳಿದ್ರೆ ನಮ್ ಸಿನಿಮಾ ಥಿಯೇಟರ್ ಅಲ್ಲಿ ಉಳಿಯುತ್ತೆ. ಯಾಕಂದ್ರೆ it is all about business at the end of the day. ಎಷ್ಟು ಜನ ನೋಡ್ತೀರಾ ಅಷ್ಟು ದಿನ ನಮ್ ಥಿಯೇಟರ್ ಅಲ್ಲಿ ನಮ್ ಸಿನಿಮಾ ಉಳಿಯುತ್ತೆ. ಮತ್ತೆ ನಾವು OTT ನಲ್ಲಿ ನೋಡಿದಾಗ ಹೊಂದಿಸಿ ಬರೆಯರಿಗೆ ಅದೇ ಕಳ್ಸಿದ್ರೆ, ಬ್ಲಿಂಕ್ ನೋಡಿದಾಗ ಅದೇ ಕಳ್ಸಿದ್ರೆ, ಅಂದ್ರೆ ನಾವು OTT ನಲ್ಲಿ ನೋಡಿದ್ವಿ ಸಿನಿಮಾ ಇಷ್ಟ ಆಯ್ತು ಅಂತ. ಬಟ್ ನಮ್ಗೆ ದುಡ್ಡು ಸಿಗೋದು ಥಿಯೇಟರ್ ಅಲ್ಲಿ. ದುಡ್ಡು ಸಿಗೋದಂದ್ರೆ ದುಡ್ಡು ಸಿಕ್ತಂದ್ರೆ ಇನ್ನೊಂದ್ ಸಿನಿಮಾ ಮಾಡ್ತೀವಿ. ಸೊ ನಮ್ಮ ಸಿನಿಮಾನ ನೀವು ಥಿಯೇಟರ್ ಅಲ್ಲಿ ಬಂದು ಆದಷ್ಟು ಬೇಗನೆ, ಇದು This video reaches to you. ನೀವು ನಾಲ್ಕು ಜನರಿಗೆ ಹೇಳಿ, ಥಿಯೇಟ್ರಿಗೆ ಕರ್ಕೊಂಡ್ ಬನ್ನಿ, ನಮ್ಮ ಸಿನಿಮಾನ ಸಪೋರ್ಟ್ ಮಾಡಿ. ಅಂಡ್ ನಿಮ್ಗೆ ಡಿಸಪಾಯಿಂಟ್ಮೆಂಟ್ ಅಂತೂ ಆಗಲ್ಲ ಅಂತ ಭಾವಿಸ್ತೀನಿ. ಅಂದ್ರೆ every film maker is not perfect, ಅಥವಾ ಎಲ್ಲರೂ ಪರ್ಫೆಕ್ಟ್ ಇದ್ದಾರೆ ದೇವರೇ ಇರ್ತಿದ್ರು. ನಾವು ಒಂದಿಷ್ಟು ಸಣ್ಣ ತಪ್ಪುಗಳು ಮಾಡಿರ್ತೀವಿ. ಅಂದ್ರೆ ಎವ್ರಿ ಸ್ಟೆಪ್ ಅಲ್ಲಿ ಕಲಿತೀವಿ. ಅಂಡ್ ನಮ್ಮ ಸಣ್ಣ ತಪ್ಪುಗಳನ್ನ ನೀವು ಮನ್ನಿಸಿ, ನಮ್ಮ ಸಿನಿಮಾಯಲ್ಲಿರೋ ಪಾಸಿಟಿವ್ ಅಂಶಗಳೇನಿದೆ, ಪಾಸಿಟಿವ್ ವಿಷಯಗಳು ಏನಿದೆ, ಆ ವಿಷಯಗಳನ್ನ ಜನರಿಗೆ ತಲುಪಿಸಿ ಅಂತ ಹೇಳ್ತೀನಿ. ಅಂಡ್ ಇವತ್ತಿನ ದಿನ ನಮ್ಮ ಮೀಡಿಯಾನು ಬಹಳ ಸಪೋರ್ಟ್ ಮಾಡಿದ್ರು. And I want to thank Harish PRO sir ಮತ್ತೆ ಅವ್ರ ಟೀಮ್ ಏನಿದೆ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಮಾರ್ಕೆಟಿಂಗ್ ಟೀಮ್ thanks ಹೇಳಕ್ ಇಷ್ಟಪಡ್ತೀನಿ. ಮಾರ್ಕೆಟಿಂಗ್ ಇನ್ ಹೌಸ್ ಅಲ್ಲಿ ಮಾರ್ಕೆಟಿಂಗ್ ಮಾಡಿದ್ದು. ಅಂಡ್ ಪ್ರೊಡಕ್ಷನ್ ಹೌಸಿಗೆ thanks ಹೇಳಕ್ ಇಷ್ಟಪಡ್ತೀನಿ ನಮ್ಮನ್ನ ನಂಬಿದ್ದಕ್ಕೆ. Jagannath sir after first cinema A list ಆಕ್ಟರ್ಗೆ ಮಾಡೋ ಅಪರ್ಚುನಿಟಿ ಇತ್ತು, but he took a risk by directing a newcomer. And ನೋಡಿದವ್ರು ಯಾರು ಅನ್ನತ್ತಿಲ್ಲ ಸಿನಿಮಾ ಚಲೋ ಇಲ್ಲ ಅಂತ ಅನ್ನತ್ತಿಲ್ಲ. Sincere request from a sincere film maker, you please come to the theatre and watch cinema ಅಂತ ಹೇಳಕ್ ಬಯಸ್ತೀನಿ. Thank you so much.